ಹಾಯ್, ಹಲೋ, ನಮಸ್ತೆ. ನನ್ನ ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋಗೆ ಸ್ವಾಗತ. ನಾವಿವತ್ತು ಎಲ್ಲಿದ್ದೀವಿ ಅಂತ ಅಂದರೆ ವಿಶ್ವದ ಅತಿ ದೊಡ್ಡ ಹಾಸ್ಪಿಟಲ್ ಮತ್ತು ಬಿಲ್ ಕೌಂಟರ್ ಇಲ್ಲದೇ ಇರುವಂತಹ ಒಂದು ಹಾಸ್ಪಿಟಲ್, ಒಂದು 600ಕ್ಕೂ ಹೆಚ್ಚು ಬೆಡ್ ಇರುವಂತಹ ಒಂದು ದೊಡ್ಡ ಹಾಸ್ಪಿಟಲ್. ಮತ್ತು ಇಲ್ಲಿ ಯಾವುದೇ ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ಗೆ ಶೆಡ್ ಹೊಡೆಯುವಂತಹ ಒಂದು ಮತ್ತೊಂದು ಹಾಸ್ಪಿಟಲ್ ಅಂತಂದರೆ ಇದನ್ನೇ ಒಂದು ಉದಾಹರಣೆ ಕೊಟ್ಟರೆ ತಪ್ಪಾಗಲ್ಲ ಫ್ರೆಂಡ್ಸ್. ಅದು ಎಲ್ಲಿ, ಇಲ್ಲಿನ ಪ್ರೊಸೀಜರ್ ಏನು ಅಂತ ನಿಮಗೆ ತಿಳಿಬೇಕು ಅಂತಂದರೆ ಈ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ ಮತ್ತು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ತುಂಬ ತುಂಬ ಜನ ಬಡವರಿಗೆ ಶೇರ್ ಮಾಡಿ. ಅದು ಒಂದು ನಮ್ಮ ಕಡೆಯಿಂದ ಒಂದು ಹೆಲ್ಪ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಗೇಟಿಂದ ಎಂಟ್ರಿ ಆಗೋದಕ್ಕಿಂತ ಮುಂಚೆನೇ ಇಲ್ಲೊಂದು ಕ್ಯೂ ವ್ಯವಸ್ಥೆ ಇರುತ್ತೆ. ಅಲ್ಲಿ ಟೋಕನ್ ವ್ಯವಸ್ಥೆ ಇರುತ್ತೆ. ಆ ಟೋಕನ್ ತಗೊಂಡು ಆ ಗೇಟಿಂದ ಒಳಗಡೆ ಎಂಟ್ರಿ ಆಗಬೇಕು. ನೀವು ನೋಡ್ತಾ ಇದ್ದೀರಾ, ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ. ಇದು ಒಂದು ಸಹ ಒಂದು ಸಂಸ್ಥೆ ಇದು. ಇಲ್ಲಿ ಪ್ರತಿಯೊಂದು 20ಕ್ಕಿಂತನೂ ಹೆಚ್ಚು ಡಿಪಾರ್ಟ್ಮೆಂಟ್ಗಳಿದ್ದಾವಂತೆ. ಎಲ್ಲರೂ ಇಲ್ಲಿ ಒಂದು ಕನ್ಸಲ್ಟೆಂಟ್ ಆಗಿ ಅಲ್ಲಿಂದ ಒಂದು ಟೋಕನ್ ತಗೊಂಡು ಒಳಗಡೆ ಇಲ್ಲಿಂದ ಇಲ್ಲೇ ಸಾಲ್ವ್ ಆಗೋ ಥರ ಇದ್ದರೆ ಇಲ್ಲೇ ಇದು ಮಾಡ್ತಾರೆ. ಆ ಟೋಕನ್ ತಗೊಂಡು ಇಲ್ಲಿಂದ ಒಳಗಡೆ ಎಂಟ್ರಿ ಆಗಬೇಕು ಫ್ರೆಂಡ್ಸ್. ಒಳಗಡೆ ಎಂಟ್ರಿ ಆಗೋದಕ್ಕಿಂತ ಮುಂಚೆ ಇದು ಬೆಂಗಳೂರಿಂದ 58 ಕಿಲೋಮೀಟರ್ ಮತ್ತು ಚಿಕ್ಕಬಳ್ಳಾಪುರದಿಂದ ಒಂದು 5.5-6 ಕಿಲೋಮೀಟರ್ ಇದೆ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ನಮ್ಮ ಕರ್ನಾಟಕದಲ್ಲಿ ಇದೆ ಅಂತ ಅನ್ನೋದಕ್ಕೆ ನಮಗೆ ತುಂಬ ಹೆಮ್ಮೆ ವಿಚಾರ ಫ್ರೆಂಡ್ಸ್. ಪೇಷಂಟ್ ಅವರ ಒಂದು ಆಧಾರು ಮತ್ತು ಒಂದು ರೇಷನ್ ಕಾರ್ಡು ಸಹ ಇದು ಇಲ್ಲಿ ಇಂಪಾರ್ಟೆಂಟು, ಇಲ್ಲಿ ಬೇಕಾಗುತ್ತೆ. ಆ ಟೋಕನ್ ಇದ್ರೇ ಒಳಗಡೆ ಎಂಟ್ರೆನ್ಸ್ ಇರುತ್ತೆ. ಒಳಗಡೆ ಎಂಟ್ರಿ ಆಗಬೇಕಂದ್ರೆ ಆ ಟೋಕನ್ ತೋರಿಸಿದ್ರೇ ಆ ಒಳಗಡೆ ಎಂಟ್ರಿ ಆಗುತ್ತೆ. ಇಲ್ಲಿ ಒಂದು ಬಿಲ್ಡಿಂಗು ಮತ್ತು ಒಂದು ಕನ್ಸಲ್ಟೆಂಟ್ ಆಗೋದಕ್ಕೆ ಒಂದು ಬಿಲ್ಡಿಂಗ್ ಇದೆ. ಮತ್ತು ಅಲ್ಲಿ ಏನಾದರೂ ಕೇಸ್ ಎಮರ್ಜೆನ್ಸಿ ಇದ್ದರೆ ಇನ್ನೊಂದು ಈ ಬಿಲ್ಡಿಂಗಲ್ಲೇ ಕನ್ಸಲ್ಟೆಂಟ್ ಆಗಬೇಕು. ಮತ್ತು ಇದು ಹೊಸ್ದಾಗಿ ಆಗ್ತಿರೋ ಬಿಲ್ಡಿಂಗು ನೋಡಿ ಫ್ರೆಂಡ್ಸ್. ಈ ಬಿಲ್ಡಿಂಗು ಈ ವರ್ಷದ ಕೊನೆಯಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ತುಂಬ ಬಿರುಸಾಗಿ ಕೆಲಸ ನಡೀತಾ ಇದೆ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಪಾರ್ಕ್ ವ್ಯವಸ್ಥೆ ಇದೆ. ಇದೇ ಬಿಲ್ಡಿಂಗಲ್ಲೇ ಎಲ್ಲ ಒಂದು ಅಡ್ಮಿಷನ್ಸ್ ಇರುತ್ತೆ. ಅಡ್ಮಿಷನ್ ಆಗೋರನ್ನ ಇಲ್ಲಿ ಒಳಗಡೆನೆ ಅಡ್ಮಿಟ್ ಮಾಡಿಕೊಂಡು ಒಳಗಡೆನೆ ಇರ್ತಾರೆ. ಇಲ್ಲಿ ಒಂದು ಪೇಷಂಟ್ಗಳಿಗೆ ಮತ್ತು ಒಬ್ಬರು ಅಟೆಂಡರ್, ಒಂದು ಪೇಷಂಟ್ಗೆ ಒಬ್ಬರೇ ಅಟೆಂಡರ್ ಇರಬೇಕು, ಎಕ್ಸ್ಟ್ರಾ ಯಾರೂ ಇರಬಾರ್ದು. ಯಾರಾದರೂ ಇದ್ದರೆ ಹೊರ್ಗಡೆನೇ ಇರಬೇಕು. ಸಾಯಂಕಾಲ ಒಂದು 4 ಗಂಟೆಯಿಂದ ಮತ್ತು 6 ಗಂಟೆವರೆಗೂ ಮಾತ್ರನೇ ಒಳಗಡೆ ಹೋಗೋಕ್ಕೆ ಒಂದು ವ್ಯವಸ್ಥೆ ಇರ್ತದೆ. 6 ಗಂಟೆ ನಂತರ ಯಾರೂ ಒಳಗಡೆ ಹೋಗೋಂಗಿಲ್ಲ, ಫುಲ್ ಸ್ಟ್ರಿಕ್ಟ್ ಇರುತ್ತೆ.
ಇದೇ hospital name Sathya Sai Sarala memorial hospital ಅಂತ ಇದು. ಇದೇ ನೋಡಿ ರಿಸೆಪ್ಷನ್ನು. ಇಲ್ಲಿ ಒಳಗಡೆ ಒಂದು ನಮ್ಮ ವಿಘ್ನಗಳನ್ನು ಒಡೆಯೋದಕ್ಕೆ ಒಂದು ವಿಘ್ನೇಶ್ವರನ ಇಟ್ಟಿದ್ದಾರೆ. ಎಲ್ಲ ಹಾಸ್ಪಿಟಲಲ್ಲೂ ಇಟ್ಟಿರ್ತಾರೆ ಅಂತ ನೀವು ಅನ್ಕೊಂತಿದ್ದೀರಲ್ವಾ ಫ್ರೆಂಡ್ಸ್, ಇದು ಇಲ್ಲಿ ತುಂಬ ಸ್ಪೆಷಲ್ಲು. ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಡಾಕ್ಟರ್ಸ್ ಸಮೇತ ಬಂದು ಇಲ್ಲಿ ಒಂದು ಪ್ರೇಯರ್ ಮಾಡಿ ಕೆಲಸವನ್ನು ಸ್ಟಾರ್ಟ್ ಮಾಡ್ತಾರೆ. ಅದೇ ಇಲ್ಲಿನ ಒಂದು ಕ್ಯಾಂಟೀನು ಮೇಲ್ಗಡೆ ಇದೆ. ಒಂದು ಪೇಷಂಟು ಮತ್ತು ಒಬ್ಬರು ಅಟೆಂಡರ್ ಇಬ್ಬರಿಗೂ ಸಹ ಊಟದ ವ್ಯವಸ್ಥೆ ಕೊಡ್ತಾರೆ ಇಲ್ಲಿ. 3 ಟೈಮು ಊಟ ಕೊಟ್ಟು 1 ಟೈಮು ಸ್ನ್ಯಾಕ್ಸ್ ಕೊಡ್ತಾರೆ. ಈ ಒಂದು ಹಾಸ್ಪಿಟಲ್ಗೆ ಬರುವಂತಹವರಲ್ಲಿ ಕೇಳಿಕೊಳ್ಳುವುದು ನನ್ನ ಒಂದು ಚಿಕ್ಕ ಮನವಿ ಏನಂತಂದರೆ, ಇಲ್ಲಿ ಬಂದು ಇಲ್ಲಿನ ಒಂದು ಪರ್ಯಾವರಣವನ್ನು ಸ್ವಚ್ಛತೆಯಿಂದ ಕಾಪಾಡಿ ಮತ್ತು ಅವರಿಗೆ ಈ ಒಂದು ಮಹತ್ತರ ಕಾರ್ಯಕ್ಕೆ ಒಂದು ನಮ್ಮ ಒಂದು ಸಪೋರ್ಟನ್ನು ಕೊಡಿ. ಒಳಗಡೆ ಒಬ್ಬರೇ ಅಟೆಂಡರ್ ಇರಬೇಕು, ಒಳಗಡೆ ಹೋಗೋದು, ಅಲ್ಲಿ ಇಲ್ಲಿ ಅಡ್ಡಾಡೋದು, ಇಲ್ಲಿ ಗಲೀಜು ಮಾಡೋದು, ಆ ಥರ ಎಲ್ಲ ಒಂದು ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ತೆ. ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ, ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.